ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಮೊದಲನೇದಾಗಿ ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ. ಸೊ ಇವತ್ತು ಒಂದು ಸ್ವಲ್ಪ, ಯಾಕಂದರೆ ನಾನು ಸ್ವಲ್ಪ ಜನ ಹೇಳ್ತಾ ಇರ್ತೀರ, ಕಾಮೆಂಟ್ಸ್ಗೆಲ್ಲ ನೀವು ರಿಯಾಕ್ಟ್ ಆಗಬೇಡಿ, ಸುಮ್ಮನೆ ಬಿಟ್ಬಿಡಿ ಅಂತಂದು ಹೇಳ್ತಾರೆ. ಹಾಂ, ಅದು ಒಳ್ಳೇದಕ್ಕೆ ಹೇಳೋದು. ಆದರೆ ನಾನು ಇರುವಂಥ ಫೀಲ್ಡ್ ಆ ಥರ ಅಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಗ ಸೊ ನಾನಿಲ್ಲಿ ಪ್ರತಿಯೊಂದು ಕಾಮೆಂಟ್ಗೂ ನಾನು ರೆಸ್ಪಾನ್ಸ್ ಮಾಡಬೇಕಾಗುತ್ತೆ. ನಾವು ಹೇಗೆ ಗುಡ್ ಕಾಮೆಂಟ್ಸ್ನ ತೊಗೊತೀವೋ ಅದೇ ರೀತಿ ಬ್ಯಾಡ್ ಕಾಮೆಂಟ್ಸ್ನ ತೊಗೋಬೇಕಾಗುತ್ತೆ. ಯಾಕಂದರೆ ಸೊ ಎರಡೂ ಸರಿ ಸಮಾನವಾಗಿ ತೊಗೊಂಡ್ರೆ ನಾವು ಈ ಫೀಲ್ಡಲ್ಲಿ ರನ್ ಮಾಡೋಕ್ಕೆ ಸಾಧ್ಯ ಮುಂದಕ್ಕೆ. ಇಲ್ಲ ನಾವು ಬರೀ ಗುಡ್ ಕಾಮೆಂಟ್ಸೇ ಬೇಕು, ಬ್ಯಾಡ್ ಕಾಮೆಂಟ್ಸ್ ಬೇಡ ಅಂದರೆ, ಸೊ ಬ್ಯಾಡ್ ಕಾಮೆಂಟ್ಸ್ ಹೆಂಗೆ ಅಂದರೆ ಇರಲಿ, ಅದಕ್ಕೊಂದು ಲಿಮಿಟ್ಸ್ ಇರುತ್ತೆ. ಬ್ಯಾಡ್ ಅಂದರೆ ಫುಲ್ಲು ಇದರಲ್ಲಿ ಹೇಳ್ತಿದ್ದಾರೆ ಅಂತಂದಲ್ಲ, ಸೊ ಅವರ ತಿಳ್ಕೊಳ್ಳೋದ ರೀತಿ ಬೇರೆ ಅಂತಂದು ಹೇಳ್ತಾ ಇದ್ದೀನಿ. ಸೊ ಹಂಗಾಗಿ ನನಗೆ ಸ್ವಲ್ಪ ಕಾಮೆಂಟ್ಸ್ ಎಲ್ಲ ನಾನು ನಿನ್ನೆ ವಿಡಿಯೋಗೆ ಅದರಲ್ಲಿ ಎಷ್ಟು ನಾನು ಒಳ್ಳೇದು ಹೇಳಿದ್ದೀನಿ, ಎಷ್ಟು ಕೆಟ್ಟದ್ದು ಹೇಳಿದ್ದೀನಿ, ನೀವು ನೋಡಿ ರಿಪೀಟ್ ಆಗಿ ಆ ವಿಡಿಯೋನ. ಸೊ ಅದರಲ್ಲಿ ನಾನು ಹೇಳಿರೋದು ಏನಂದರೆ, ಸೊ ನಾವು ಈ ರೀತಿ ನಂಬಿಟ್ಟು ಯಾಮಾರಿದ್ದೀವಿ, ಸೊ ನೀವು ಆ ರೀತಿ ಇದು ಮಾಡಬೇಡಿ. ಇನ್ನೊಂದು, ನಿಮ್ಮ ಹತ್ರ ಇರೋದು ಏನು ಕಳ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ನಾನೊಂದು ಬುದ್ಧಿ ಮಾತೇ ಹೇಳಿದ್ದೀನಿ ಹೊರ್ತು, ಸೊ ನಿಮ್ಮ ಮನೇಲಿರೋ ರಿಲೇಷನ್ಸ್ ಎಲ್ಲ ಬಿಟ್ಬಿಡಿ, ಸೊ ನೀವು ಅವ್ರ ಹತ್ರ ಹೋಗ್ಲೇಬೇಡ್ರಿ, ನೀವು ಅಲ್ಲಿ ಇಲ್ಲಿ ಹೋಗ್ಲೇಬೇಡ್ರಿ, ನೀವು ಒಬ್ಬಂಟಿಯಾಗಿ ಇದ್ಬಿಡಿ ಅಂತ ನಾನು ಹೇಳಿಲ್ಲ. ಸೊ ಆ ಥರ ಸಿಚುವೇಶನ್ ಏನಾದರೂ ಬಂದರೆ ಎಚ್ಚೆತ್ಕೊಳ್ಳಿ ಅಂತ ನಾನೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಷ್ಟೇ. ಯಾಕಂದರೆ ನಾವು ಅಷ್ಟೇ ಫುಲ್ ಪೂರ ನಂಬಿಟ್ಟು ಸೊ ಆ ರೀತಿ ಮೋಸ ಹೋದ್ವಲ್ಲ, ಹಾಗಾಗಿ ನಾನೊಂದು ಇನ್ಫಾರ್ಮೇಷನ್ ಥರ ಕೊಟ್ಟಿದ್ದು. ಸೊ ಅದಕ್ಕೇನೆ ಒಬ್ಬರು ಕಾಮೆಂಟ್ ಮಾಡಿದ್ದಾರೆ. ಸೊ ಏನಂತ, ಏನು ಮಾತಾಡ್ತಿದೀಯಮ್ಮ ನೀನು, ನಿನ್ನ ಮೆಸೇಜ್, ಸಾರಿ, ನಿಮ್ಮ ವಿಡಿಯೋ, ನಿನ್ನ ಮಾತು ಕೇಳಿದ್ರೆ ಇರುವಂಥ ರಿಲೇಷನ್ನ ನಾವು ಬಿಟ್ಬಿಡ್ಬೇಕು, ರಿಲೇಷನ್ ಅಂತ ಇರೋದೇನಕ್ಕೆ, ಕಷ್ಟ ಕಾಲದಲ್ಲಿ ಆಗೋಕೆ, ನಿನ್ನ ಮಾತು ಕೇಳಿದ್ರೆ ಅಷ್ಟೇ ಇನ್ನ ಅಂತಂದು ಹೇಳ್ಬಿಟ್ಟು ಕಾಮೆಂಟ್ ಮಾಡಿದ್ದಾರೆ. ಸೊ ಅದು ಕಾಮೆಂಟ್ ಸಮೇತ ಸರಿಯಾಗಿ ಕೋಪ ಬರೋ ಥರನೇ, ಯಾವ ಥರ ಅಂದರೆ, ನಾನು ನಿನ್ನ ವಿಡಿಯೋ ನೋಡಿದ್ರೆ ಅಷ್ಟೇ ನಾವು ರಿಲೇಷನ್ ಎಲ್ಲ ದೂರ ಮಾಡ್ಕೋಬೇಕು, ಈ ರೀತಿ ನೀನು ಹೇಳ್ಕೊಡೋದು ಅಂತಂದು ಹೇಳಿದ್ದಾರೆ. ನಾನು ಹೇಳ್ತಾ ಇರೋದೇನೆಂದರೆ, ನಮ್ಮ ಐದು ಬೆರಳು ಸರಿ ಸರಿ ಸಮಾನವಾಗಿದ್ದಾವ ಈಗ ಐದು ಬೆರಳು? ಸೊ ಇಲ್ವಲ್ಲ, ಒಂದು ಉದ್ದ ಇದೆ, ಒಂದು ತುಂಡ ಇದೆ, ಈ ರೀತಿ. ಹಾಗೇನೆ ನಿಮ್ಮ ರಿಲೇಷನ್ಸ್ ಒಳ್ಳೆಯವರಾಗಿರ್ಬೋದು, ಹಾಗಂತ ನೀವು ಅವ್ರನ್ನ ಬಿಟ್ಬಿಟ್ಟು ಒಬ್ಬರೇ ಇರ್ರಿ ಅಂತ ನಾನು ಹೇಳಿಲ್ಲ. ಸೊ ನಮ್ಗಾಗಿರೋ ಥರನೇ, ಆದರೆ ಅದಕ್ಕೇನೆ ಕಾಮೆಂಟ್ಸ್ ತುಂಬ ಮಾಡಿದ್ದಾರೆ ಕೆಳಗಡೆ, ಹೌದು ಸಿಸ್ ನಮಗೂ ಹೀಗೆ ಆಗಿದೆ, ನಮಗೂ ಹೀಗೆ ಆಗಿದೆ ಅಂತ. ಹಾಗಾದರೆ ಅವರೆಲ್ಲ ಏನು ಸುಮ್ಮನೆ ಹೊಟ್ಟೆ ಉರಿ ಮಾಡಿದಾರೆ ನನಗೆ ನಿಮ್ಮ ಇದಾಗಿ ಕಾಮೆಂಟು. ಸೊ ಹಂಗೆ ಎಲ್ಲರ ಜೀವನದಲ್ಲೂ ಒಂದೇ ಥರ ಇರಲ್ಲ, ಸರಿನಾ? ನಿಮ್ಗೆ ಒಳ್ಳೆ ರಿಲೇಷನ್ ಸಿಕ್ಕಿರ್ಬೋದು, ಅದು ನಿಮ್ಮ ಪುಣ್ಯ. ಸೊ ಸಿಗದೇ ಇದ್ದವ್ರಿಗೆ, ಮೋಸ ಆಗೋರಿಗೆ ನಾನು ಎಚ್ಚೆತ್ಕೊಳ್ಳಿ ಅಂತಂದು ಹೇಳಿದ್ದು, ಓಕೆನಾ? ಸೊ ಹಂಗಂತ ಚೆನ್ನಾಗಿರೋರೆಲ್ಲ ಬಿಟ್ಬಿಟ್ಟು ನೀವು ನಿಮ್ಮ ಮನೇಲಿ ನೀವು ಕೂತ್ಕೊಳ್ರಿ ಅಂತಂದು ಹೇಳಿಲ್ಲ ನಾನು. ಸೊ ನಾನು ಫಸ್ಟು ನನ್ನ ಮಾತು ಅರ್ಥ ಮಾಡ್ಕೊಳ್ರಿ ನಾನು ಹೇಳ್ಬೇಕಾದ್ರೆ. ಅದು ಬಿಟ್ಟು ನಾನು ಒಳ್ಳೇದು ಎಷ್ಟು ಹೇಳಿದ್ದೀನಿ, ನಿಮ್ಮ ಹತ್ರ ಇರೋ ಆಸ್ತಿ ಆಗಿರ್ಬೋದು, ಸೈಟ್ಸ್ ಆಗಿರ್ಬೋದು, ಜಮೀನು ಆಗಿರ್ಬೋದು, ಇದೇನು ಕಳ್ಕೊಬೇಡಿ, ಒಡವೆ ಆಗಿರ್ಬೋದು, ಏನೋ ಕಳ್ಕೊಳ್ಳೋಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದೀನಿ. ಅದು ಒಳ್ಳೆ ವಿಷಯ ಅಲ್ವಾ? ಸೊ ಅದನ್ನು ಬಿಡ್ತಾರೆ.
ಅದನ್ನ ಬಿಟ್ಬಿಟ್ಟು ನಿನ್ನ ಮಾತು ಕೇಳಿದಷ್ಟೇ ರಿಲೇಷನ್ ಕಳ್ಕೊ ಅಂದರೆ ಬ್ಯಾಡಾಗಿರೋದೇ ಬೇಕು ಜನಕ್ಕೆ, ಗುಡ್ ಆಗಿರೋದು ಯಾವುದು ಬೇಡ. ಸೊ ನಾನು ಅಷ್ಟೇ ಈಗ ವಿಡಿಯೋ ಏನಾದರೂ ಒಂದು ವ್ಲಾಗ್ ಮಾಡ್ತೀನಿ ಅಂತಂದು ಹಾಕ್ಲಿ, ಅದಕ್ಕೆ ವ್ಯೂಸ್ ಬರಲ್ಲ. ಸೊ ನನ್ನ ಲೈಫಲ್ಲಿ ಈಗಾಯಿತು, ನನಗೆ ಅವ್ರು ಮೋಸ ಮಾಡಿದ್ರು, ನನಗೆ ಇವ್ರು ಮೋಸ ಮಾಡಿದ್ರು, ನಂದು ಅವ್ರು ಹೊತ್ಕೊಂಡೋದ್ರು, ಅವ್ರು ಹೊಡೆದ್ರು, ಇವರು ಜಗಳಕ್ಕೆ ಬಂದರು ಅಂತ ನಿಂತದ್ದು ಹಾಕ್ರಿ. ನಮ್ಮ ಮನೇಲಿ ದೊಡ್ಡ ಜಗಳ ಆಯಿತು ಈ ಥರ ಹಾಕ್ಲಿ, ಸಿಕ್ಕಾಪಟ್ಟೆ ವ್ಯೂಸ್ ಆ ವಿಡಿಯೋಗೆ. ಸೊ ಹಂಗೆ ಜನಕ್ಕೆ ಸೊ ಯಾರ ಮನೇಲಿ ಏನಾಗ್ತಿದೆ, ಯಾರ ಮನೆಯಲ್ಲಿ Bad ಆಗ್ತಿದೆ ಅನ್ನೋದೇ ಒಂದು ಇಂಪಾರ್ಟೆಂಟ್ ಜಾಸ್ತಿ ಕೊಟ್ಟಿರ್ತಾರೆ, ಒಳ್ಳೇದು ಯಾರಿಗೂ ಬೇಕಿರಲ್ಲ. ಸೊ ನಾನು ಇದರಲ್ಲಿ ನಿನ್ನೆ ವಿಡಿಯೋದಲ್ಲಿ ಒಳ್ಳೆ ಪಾಯಿಂಟ್ಸ್ ತುಂಬ ಹೇಳಿದ್ದೀನಿ, ಆದರೆ ಅದು ಬೇಕಿಲ್ಲ. ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾರೆ, ಅಂದರೆ ನೆಗೆಟಿವ್ ಅದರಲ್ಲಿ ಯಾವುದಿದೆ ಅಂತ ಫಸ್ಟ್ ಹುಡುಕ್ತಾರೆ, ಒಳ್ಳೇದು ಬಿಟ್ಬಿಡ್ತಾರೆ ಸೈಡ್ಗೆ, ನೆಗೆಟಿವ್ ಯಾವುದಿದೆ ಅದನ್ನ ತೊಗೊಂಡು ಕಾಮೆಂಟ್ ಮಾಡ್ತಾರೆ. ಹಾಗೆ ಇನ್ನೊಬ್ಬರು ಇದು ಮಾಡಿದರು, ನೀವು ನಿಮ್ಮ ರೋಜಾ ಕೈಲಿ ನಿಮ್ಮ ಮನೆ ಎಲ್ಲ ಕ್ಲೀನ್ ಮಾಡಿಸಿದ್ರಲ್ಲ ಹಬ್ಬಕ್ಕೆ, ನೀವು ಹೋಗಿ ಅವ್ರ ಮನೇಲಿ ಕ್ಲೀನ್ ಮಾಡಲಿಲ್ವಲ್ಲ, ಅದಕ್ಕೆ ಜನ ಈ ರೀತಿ ಮಾತಾಡ್ತಾರೆ ನಿಮ್ಮ ಬಗ್ಗೆ ಅಂತಂದು ಒಬ್ರು ಹೇಳಿದರು. ಸೊ ಆಗ ಇನ್ನೊಂದು ಹೇಳ್ತೀನಿ, ಅವರು ನಮ್ಮ ಅಮ್ಮವ್ರ ಮನೆ ಸ್ವಲ್ಪ ಚಿಕ್ಕದೇ, ನಮ್ಮ ಮನೆಗಿಂತ ಚಿಕ್ಕದೇ. ಇನ್ನೊಂದು ಐಟಮ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ತೊಗೊಂಡಿಲ್ಲ ಅವ್ರ ಮನೆಗೆ, ಹಾಗಾಗಿ ನಮ್ಮಮ್ಮ ರೋಜಾನು ಒಂದೇ ದಿನಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ ಅವರು. ಸೊ ನನಗೆ ವೀಡಿಯೋ ಕೆಲಸ ಇಲ್ಲಾಂದರೆ ನಾನು ಒಬ್ಬಳೇ ಕ್ಲೀನ್ ಮಾಡ್ತಿದ್ದೆ. ನನಗೆ ಇನ್ನೊಂದು, ನನಗೆ ಯಾರು ಮಾಡಿರುವಂಥ ಕೆಲಸ ನಾನು ಒಪ್ಪಲ್ಲ ಮೇಯ್ನ್ ಮನೆಯಲ್ಲಿ. ಸೊ ನಾನೇ ಎಷ್ಟೊತ್ತಾಗಿರ್ಬೋದು ನಾನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡ್ರೆ ನಂಗೆ ಸಮಾಧಾನ. ಅಂಥದ್ರಲ್ಲಿ ನನಗೆ ವೀಡಿಯೋಸ್ ಬಂದುಬಿಟ್ಟು ಅವತ್ತಿನ ದಿನ ಕ್ಲೀನ್ ಮಾಡೋ ದಿನನೂ ನಾನು ಪ್ರಮೋಷನ್ಗೆ ಹೋಗಿ ಬಂದು ಮಧ್ಯಾಹ್ನ ಮೇಲೆ ನಾನು ಮನೆಗೆ ಬಂದಿದ್ದು. ಸೊ ಅವ್ರೇನು ಹೇಳಿದ್ರು, ನಾನೇ ಫಸ್ಟ್ ನಾನು ಹೇಳಿದ್ದು ಈ ಥರ ಮಾತು ಬರ್ತಾವಂತೆ ನನಗೆ ಮುಂಚೆನೇ ಗೊತ್ತು, ಯಾಕಂದರೆ ನಾನೆಲ್ಲ ಅನುಭವಿಸೀನಿ, ಅನ್ನಿಸ್ಕೊಂಡಿದ್ದೀನಿ ಈ ಥರ ಮಾತೆಲ್ಲನೂ. ಸೊ ನಾನು ಹೇಳ್ದೆ, ನಾನು ಯಾರನ್ನಾದ್ರೂ ಇಬ್ಬರನ್ನ ಕೆಲ್ಸಕ್ಕೆ ಕರ್ಕೊತೀನಿ, ಬೇಕಾದ್ರೆ ಅವ್ರಿಗೆ 2 ದಿನ ಕೂಲಿ ಕೊಟ್ಟರು ಪರವಾಗಿಲ್ಲ, ನನಗೆ ಒಬ್ಳಿಗಾಗಲ್ಲ, ತುಂಬ ಧೂಳಿದೆ ಮನೆಯಲ್ಲಿ, ಸೊ ಎಲ್ಲ ಕ್ಲೀನ್ ಮಾಡ್ಬೇಕು ಹಬ್ಬಕ್ಕೆ, ನಾನು ಇಬ್ಬರನ್ನ ಕರ್ಕೊತೀನಿ ಅಂದರೆ ನಮ್ಮ ಅಮ್ಮನೂ ರೋಜಾ ಏನು ಹೇಳಿದ್ರು, ಬೇರೆಯವ್ರಿಗೆಲ್ಲ ದುಡ್ಡು ಏನಕ್ಕೆ ಕೊಡ್ತೀಯಾ, ಸೊ ನಾವೇ ಕ್ಲೀನ್ ಮಾಡ್ಕೊಡ್ತೀವಿ, ಮನೇಲಿ ಇದೀವಲ್ಲ ಆರಾಮಾಗಿ, ಏನೂ ಕೆಲಸ ಇಲ್ಲ ನಮಗೆ, ನಾವೇ ಕ್ಲೀನ್ ಮಾಡ್ಕೊಡ್ತೀವಿ ಅಂತ ಅಂದರು. ಈಗ ಬೇರೆಯವ್ರಿಗಾಗಲಿ ನಾನು ದುಡ್ಡು ಕೊಡಬೇಕಾಗಿತ್ತಾ ಕೆಲಸ ಮಾಡಿದರೆ? ಆ ಕೃತಜ್ಞತೆ ನಾನು ಯಾವತ್ತೂ ಮರೆಯಲ್ಲ. ಸೊ ಅವ್ರು ಮಾಡಿದ್ದಕ್ಕೆ ನಾನೇನು ಸುಮ್ಮನೆ ಇಲ್ಲ, ದುಡ್ಡೆಲ್ಲ ಆ ಥರ ಕೊಡ್ತೀನಿ ಅಂತ ನಾನೇನು ದುರಹಂಕಾರದ ಮೇಲೆ ಹೇಳ್ತಾ ಇಲ್ಲ, ಹೇಳಿದ್ದು ನನ್ನ ಕೈಲಾದ ಮಟ್ಟಿಗೆ ನಾನು ಏನು ಕೊಡಬೇಕೋ ಅದು ಕೊಟ್ಟಿದ್ದೀನಿ, ಸರಿನಾ? ನಾನೇನು ಸುಮ್ಮನೆ ಫ್ರೀಯಾಗಿ ಕೆಲಸ ಮಾಡಿಸ್ಕೊಂಡು ನೀನು ಮಾಡಮ್ಮ ನಾನು ಕುತ್ಕೊಂತೀನಿ ಅಂತ ಚೇರ್ ಮೇಲೆ ಹಾಕ್ಕೊಂಡೆ ನಾನು ಕುತ್ಕೊಂಡಿಲ್ಲ. ಓಕೆ, ನಾನು ಮಾಡಿದ್ದೀನಿ ಕೆಲಸ, ಅವರು ಮಾಡಿದ್ದಾರೆ. ಅವ್ರ ಮನೇಲಿ ಹೇಳಿದ್ನಲ್ಲ ಅಷ್ಟೊಂದು ಐಟಮ್ಸ್ ಇಲ್ಲ, ಅದಕ್ಕೋಸ್ಕರ ಅವರು ಬೇಗ ಕೆಲಸ ಕ್ಲಿಯರ್ ಮಾಡ್ಕೊಂತಾರೆ ಅವ್ರ ಮನೇಲಿರೋದು. ನನಗೆ ಈ ಥರ ವೀಡಿಯೋಸ್ ಕೆಲಸ ಅವರೆಲ್ಲ ನೋಡ್ತಾರೆ. ನಾನು ಡೈಲಿ ಹೇಳ್ಬೇಕಂದ್ರೆ ಬೆಳಿಗ್ಗೆ ಟೈಮ್ ಟಿಫನ್ನೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಕೆಲಸ ಇರುತ್ತೆ ನನ್ನ ವೀಡಿಯೋದಲ್ಲಿ, ಮನೆ ಕೆಲಸ ಮತ್ತು ವೀಡಿಯೋಸ್ ಕೆಲಸ ಎಲ್ಲನೂ ಇರುತ್ತೆ. ಹಾಗಾಗಿ ಅವರು ನೋಡ್ತಾರಲ್ಲ, ಸೊ ಬೇರೆಯವ್ರಿಗೆ ಏನಕ್ಕೆ ದುಡ್ಡು, ನಾವೇ ಮಾಡ್ಕೊಡ್ತೀವಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡು ಕೆಲಸ ಮಾಡಿಸ್ಕೊಂಡೆ. ಹಾಗೆ ನಾನು ಕೆಲಸ ಮಾಡಿದ್ದಕ್ಕೆ ಏನು ಕೊಡಬೇಕು ಅಂತ ನಾನು ಕೊಟ್ಟಿದ್ದೀನಿ. ಸೊ ಇದು ನಮ್ಮ ಮನೆಯ ಪರ್ಸ್ನಲ್ ವಿಷಯ. ಇನ್ನೊಂದು ಏನು ನಾನು ತಿಳ್ಕೊಂಡೆ ಅಂದರೆ, ನಿಜವಾಗ್ಲೂ ಈ ಕಾಮೆಂಟ್ಸ್ಗೆ ನೀವು ಕಾಮೆಂಟ್ ಮಾಡೋರಿಗೆ ದೊಡ್ಡ ನಮಸ್ಕಾರ ಅಂತಂದು ಹೇಳ್ತೀನಿ. ಸೊ ನಾನು ಈ ರೀತಿ ಇರುತ್ತೆ YouTube ಅನ್ನೋದು ನಿಜವಾಗ್ಲೂ ಗೊತ್ತಿರಲಿಲ್ಲ. ಏನು ಗೊತ್ತಾ, ಮೇಯ್ನ್ ನಾನು ಮಾಡಿರುವಂಥ ತಪ್ಪು ಏನಿದ್ರೆ ಅದು ಹೇಳೋದು, ಸೊ ಏನಿದ್ರೆ ಅದು ಮಾತಾಡೋದು. ಮತ್ತು ಬೋಲ್ಡಾಗಿ ಮಾತಾಡ್ತೀಯಾ ನೀನು ತುಂಬ, ನನಗೆ ಅದೇ ಇಷ್ಟ, ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ, ಏನಿದ್ರೆ ಅದು ಹೇಳ್ತೀರಾ. ಸೊ ನಾನು ಮೇಯ್ನು YouTube ಬಂದಾಗಿಂದ ನಾನು ಫಾಲೋ ಮಾಡಿರೋದು ಇದನ್ನು ಮೆಚ್ಕೊಂಡ್ರು ತುಂಬ ಜನ, ಆದರೆ ನಾನು ಅಲ್ಲೇ ಎಡವಿದ್ದು. ಸೊ ಏನಿದ್ರೆ ಅದು ಹೇಳಬಾರ್ದು. YouTube ನಾವು ಒಂಥರ ಮುಖ ಪರ್ದೆ ಹಾಕ್ಕೊಂಡು ಇರಬೇಕು ಮನಸ್ಸಿಗೆ ಅಂತಾರಲ್ಲ, ಅದು ನಿಜ. ಸೊ ಏನಿದ್ರೆ ಅದು ಹೇಳ್ಬಾರ್ದು. ಹೇಳ್ತೀನಿ ನೋಡಿ, ಯಾರಾದರೂ ವ್ಲಾಗರ್ಸ್ ಇದ್ದರೆ ದಯವಿಟ್ಟು ಇದು ಈ ಪಾಯಿಂಟ್ಸ್ನ ನೋಟ್ ಮಾಡ್ಕೊಳ್ರಿ ನೀವು. ಸೊ ಏನೇ ಆಗಿರ್ಬೋದು, YouTube ಏನಿದ್ರೆ ಅದು ಹೇಳಕ್ಕೆ ಹೋಗಬೇಡಿ. ಸೊ ನಮ್ಮ ಲೈಫಲ್ಲಿ ಏನು ನಡೀತಿದೆ ಅಂತಂದು ಶೂಟ್ ಮಾಡಿ ತೋರ್ಸಕ್ಕೆ ಹೋಗ್ಬೇಡಿ ಮೇಯ್ನು. ಸೊ ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿ ತೋರಿಸ್ಬೇಕು. ಇನ್ನೊಂದು, ಸುಳ್ಳು ಮೋಸ ಇದಕ್ಕೇನೆ ಕಾಲ. ಏನಿದ್ರೆ ಅದು ಮಾತಾಡಿ. ಈಗ ನಾವು ಅವ್ರು ಕೆಲಸ ಮಾಡೋದೆಲ್ಲ ನಾನು ಬ್ಲಾಕ್ ಮಾಡಿಬಿಟ್ಟು ಬರೀ ನಾನು ಮಾಡೋದು, ನಾನು ಹೆಲ್ಪ್ ಮಾಡೋದು ತೋರಿಸ್ಕೊಂಡು ನಾನು ಒಳ್ಳೆಯವಳಾಗ್ಬೋದಾಗಿತ್ತು ಜನರಿಗೆ ನೋಡೋ ಅಂಥವ್ರಿಗೆ ಎಲ್ರಿಗೂ. ಆದರೆ ನಾನು ಏನಿದ್ರೆ ಅದು ತೋರಿಸ್ತೀನಿ, ಅವ್ರೇನು ಕೆಲಸ ಮಾಡಿದ್ರೆ ಅದು ತೋರಿಸ್ತೀನಿ, ನಾನೇನು ಕೆಲಸ ಮಾಡ್ತೀನಿ ಅದು ತೋರಿಸ್ತೀನಿ. ಸೊ ಒಟ್ಟಿನಲ್ಲಿ ನನಗೆ ಪಾಠ ಕಲ್ತಿದ್ದೀನಿ, YouTube ಬಂದು ಒಳ್ಳೆ ಪಾಠ ಕಲಿತೆ. ಸೊ ಇನ್ನು ಮೇಲೆ ಹೇಗಿರಬೇಕು ಅನ್ನೋದು ಕಲ್ತಿದ್ದೀನಿ ನಾನು. ಸೊ ಏನು ತೋರಿಸ್ಬೇಕು ವೀಡಿಯೋಗೆ, ಏನು ತೋರಿಸ್ಬಾರ್ದು, ಯಾವ ರೀತಿ ಒಳ್ಳೆಯವಳಾಗಬೇಕು. ಸೊ ಈ ರೀತಿ ನಂಗೆ ಚೆನ್ನಾಗಿ ಅರಿವಾಗಿದೆ ಈಗ. ದಯವಿಟ್ಟು ಯಾರಾದರೂ ವ್ಲಾಗರ್ಸ್ ಇದ್ದರೆ ದಯವಿಟ್ಟು ನನ್ನ ರೀತಿ ಬೋಲ್ಡಾಗಿ ಮಾತಾಡೋಕ್ಕೂ ಹೋಗಬೇಡಿ. ಸೊ ಏನಿದ್ರೆ ಅದು ತೋರ್ಸೋಕ್ಕೂ ಹೋಗಬೇಡಿ. ಒಟ್ಟಿನಲ್ಲಿ ಸತ್ಯ ಮಾತಾಡಬೇಡಿ, ಇಷ್ಟೇ ಜನರಿಗೆ ಬೇಕಾಗಿರೋದು. ಸುಳ್ಳು, ಮೋಸ, ಕಪಟ ಇಂಥವಕ್ಕೆ ಓಟ್ ಹಾಕ್ತಾರೆ ಹೊರತು ನಾವು ಏನಿದ್ರೆ ಅದು ಹೇಳ್ತೀವಿ, ಏನಿದ್ರೆ ಅದು ಮಾತಾಡ್ತೀವಿ. ಈಗ ನಾನು ಹೇಳಿದ್ದೇನು, ಸೊ ರೋಜನ ಒಬ್ಬರು ಕಾಮೆಂಟ್ ಮಾಡಿದರು, ಏನು ಹುಡುಗಿ ಕೈಲಿ ತಾಯಿ ಮಗಳು ಅಷ್ಟು ಕೆಲಸ ಮಾಡಿಸ್ತೀರಾ, ಸೊ ನೀವು ಮಾಡ್ಬೋದಲ್ಲ ಅಂತ ಅಂದರು. ಇದು ನಮ್ಮ ಮನೆ ವಿಷಯ, ಇದು ಪರ್ಸ್ನಲ್ಲು, ಅದು ನಾನು ರಿಪೀಟ್ ಕ್ವಶನ್ ಅವ್ರಿಗೆ ಇದು ಮಾಡೋದು ಒಳ್ಳೇದಲ್ಲ. ಆದರೂ ನನಗೆ ಮನಸ್ಸು ತಡಿಲಿಲ್ಲ, ಏನು ನಾವು ಕೆಲಸ ಮಾಡಿಸ್ತಿದೀವ, ಹಾಗಾದರೆ ಅವರೆಲ್ಲ ಮಾಡಿಬಿಟ್ಟು ನಮಗೆ ತಂದು ಕೊಡ್ತಾವ್ರ ದುಡ್ಡು ಅಂತ ನನಗೊಂದು ತಲೆಯಲ್ಲಿ ಓಡ್ತು. ಸೊ ಅದಕ್ಕೆ ನಾನು ಕ್ಲಾರಿಫೈ ಕೊಟ್ಟಿದ್ದು, ಅದು ಅವ್ರ ಕೆಲಸ, ಅವರು ಕೆಲಸ ಅವ್ರು ದುಡಿತಾರೆ, ಅವ್ರು ಇಟ್ಕೊತಾರೆ ದುಡ್ಡು, ನಾವೇನಕ್ಕೆ ಮಾಡಿಸ್ಲಿ ಅವ್ರ ಹತ್ರ ಕೆಲಸ? ಅವ್ರ ಕೆಲಸ ಅವ್ರ ಮನೆ ಕೆಲಸ ಅವ್ರು ಮಾಡ್ಕೊಂತಾರೆ. ಏನಾದರೂ ನಾನು ಹೋಗ್ಬಿಟ್ಟು ಅವ್ರ ಮನೆಯಲ್ಲಿ ಡೈಲಿ ಊಟ ಮಾಡಿಬಿಟ್ಟು ನೀನು ಈ ಕೆಲಸ ಮಾಡು, ಈ ಕೆಲಸ ಮಾಡು, ನನಗೆ ದುಡ್ಡು ತಂದು ಕೊಡು ಅಂತ ನಾನು ಆರ್ಡ್ರ್ ಹಾಕಿದರೆ ನೀವು ಅನ್ರಿ ಅನ್ನಿಸ್ಕೊತೀನಿ. ಅವ್ರ ಮನೆ ತಂದು ಒಟ್ಟಿನಲ್ಲಿ YouTube ವೀಡಿಯೋಸ್ ನೋಡೋರ್ದು ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ, ನಮ್ಮಿಂದ ತಗೊಂಡೋಗಿ ಅವ್ರಿಗೆ ತಂದಿಡೋದು. ಸೊ ಅವರು ಏನಾದರೂ ಲಾಸ್ ಆ ಥರ ಸ್ಟಾರ್ಟ್ ಮಾಡಿದ್ರೆ ಸೊ ಇಬ್ಬರ ಮಧ್ಯೆ ಅದೆಷ್ಟು ಬೆಂಕಿ ಇಟ್ಬಿಟ್ಟಾರೋ ಗೊತ್ತಿಲ್ಲ ನಿಜವಾಗ್ಲೂ. ಸೊ ನಮ್ಮದು ತಗೊಂಡೋಗಿ ಅವ್ರಿಗೆ ಹೇಳೋದು, ಅವ್ರು ತಗೊಂಡು ನಮ್ಗೆ ಹೇಳೋದು, ಈ ರೀತಿ ಆಗ್ಬಿಡೋದು. ಅವರು ಏನಾದರೂ ಲಾಕ್ಸ್ ಅನ್ನೋದು ಸ್ಟಾರ್ಟ್ ಮಾಡಿದಿದ್ರೆ ನಿಜವಾಗ್ಲೂ ಆ ರೀತಿ ಅನ್ನಿಸ್ತೈತೆ ನನಗೆ ನೋಡಿಬಿಟ್ಟು. ಹಾಗೆ ಇನ್ನೂ ಅವ್ರು ಏನು ಇದೇ ಮಾಡಿಲ್ಲ, ಆದ್ರೂ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತಿರಲ್ಲ. ಸೊ ಏನಾದರೂ ನಾನು ಹಿಂಸೆ ಕೊಟ್ಟಿದ್ದೀನಾ, ಇಲ್ಲ ಏನಾದರೂ ಆರ್ಡ್ರ್ ಮಾಡಿ ಕೆಲಸಗಳೆಲ್ಲ ಮಾಡಿಸ್ತೀನ, ಏನು ಇಲ್ವಲ್ಲ. ಸೊ ಹೇಳೋಕ್ಕಾಗಲ್ಲ ವೀಡಿಯೋದಲ್ಲಿ. ಸೊ ಹೇಳ್ದೇ ಇರೋವಂಥ ವಿಷಯಗಳು ತುಂಬಾ ಇದ್ದಾವೆ. ಸೊ ಹೇಳೋಕ್ಕಾಗಲ್ಲ, ಇನ್ಮೇಲೆ ಹೇಳೋದು ಇಲ್ಲ. ಸೊ ಇನ್ನು ಎಷ್ಟು ಬೇಕೋ ಅಷ್ಟು ಲಿಮಿಟ್ಸಲ್ಲಿ ಇರಬೇಕು ಅಂತ ನನಗೂ ಗೊತ್ತಾಗಿದೆ. ಸೊ ಏನು ಬೇಕೋ ಅಷ್ಟೇ ಶೇರ್ ಮಾಡ್ಕೊತೀನಿ, ಇನ್ನು ಪರ್ಸ್ನಲಿ ಏನು ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಅದು ಶೇರ್ ಮಾಡ್ಕೊಂಡ್ರೆ ಅದನ್ನು ಒಳ್ಳೆ ರೀತಿ ತಗೊಳ್ಳಲ್ಲ ಯಾರು ಅಂತ ನನಗೆ ಗೊತ್ತಾಗಿದೆ. ಸೊ ಅವ್ರು ತಗೊಳ್ಳೋದೇ ಅದರಲ್ಲಿ Bad ಯಾವುದಿದೆ ಅಂತ ಸರ್ಚ್ ಮಾಡ್ತಾರೆ ವಿಡಿಯೋ ಫುಲ್ಲು. ಸೊ ಅದರಲ್ಲಿ ನಾನು 99% ಒಳ್ಳೆ ವಿಷಯಗಳೇ ಹೇಳಿದ್ರು ಅದು ಬೇಕಿಲ್ಲ ಅವ್ರಿಗೆ. ಇನ್ನೊಂದು 0.25% ಏನಾದರೂ ನೆಗೆಟಿವ್ ಆಗಿ ಮಾತಾಡಿದರೆ ಅದು ಬೇಕಷ್ಟೇ ನೋಡುವಂಥವ್ರಿಗೆ. ಸೊ ಹಂಗಾಗಿ ತುಂಬ ಜನ ಹೇಳ್ತಾ ಇರ್ತೀರ ನೀವು ನೆಗೆಟಿವ್ ಕಾಮೆಂಟ್ಸ್ಗೆಲ್ಲ ರೆಸ್ಪಾನ್ಸ್ ಆಗಬೇಡಿ ಅಂತ. ಆಗಲೇಬೇಕು, ಯಾಕಂದ್ರೆ ನಾನು ಆ ಫೀಲ್ಡಲ್ಲಿ ಇದ್ದೀನಿ. ಆಗಿಲ್ಲ ಅಂದರೆ ಏನಂತಾರೆ ಗೊತ್ತಾ, ಸೊ ಇನ್ನೂ ಮೇಲೆ ಹತ್ತಿ ಕೂತ್ಕೊಂತಾರೆ. ಸೊ ಇನ್ನೂ ಕಾಮೆಂಟ್ಸ್ ಮಾಡೋಕ್ಕೆ ರೈಸ್ ಮಾಡ್ತಾರೆ. ನಾವು ಯಾವಾಗ ರಿಯಾಕ್ಟ್ ಆಗಿ ಈ ರೀತಿ ಮಾತಾಡ್ತೀವೋ ಹೇಳ್ತೀವೋ ಅಂಥ ಟೈಮಲ್ಲಿ ಸ್ವಲ್ಪ ಅವ್ರಿಗೂ ಮುಜುಗರ ಅನಿಸುತ್ತೆ, ಏ ಬೇಡ ಬಿಡಪ್ಪ ನಮ್ಮ ಬಗ್ಗೆ ಎಲ್ಲ ಮಾತಾಡ್ತಾರೆ ಹೇಳ್ತಾರೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಅವರು ಹೇಳಿದರು. ಸೊ ನನ್ಗೆ ಹಂಗೆ ಅನ್ನಿಸ್ತು.
ನಿಜ ತುಂಬ ಬೇಜಾರಾಯಿತು ಆ ರೀತಿ ಕಾಮೆಂಟ್ ಎಲ್ಲ ಕೇಳ್ಬಿಟ್ಟು. ಅಲ್ಲ, ನಾನು ಒಳ್ಳೇದು ಅಷ್ಟು ಹೇಳಿದ್ದೀನಿ, ಒಳ್ಳೇದು ಬೇಕಿಲ್ವಲ್ಲ ಯಾರಿಗೂ. ಸೊ ಅದರಲ್ಲಿ ಏನು ನೆಗೆಟಿವ್ ಇದೆ ಅದು ಹುಡುಕ್ಬಿಟ್ಟು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾರಲ್ಲ ಅಂತ ತುಂಬ ಬೇಜಾರು ಅನ್ನಿಸ್ತು. ನಾನು ಹೇಳಿದ್ನಲ್ಲ, ಸೊ ಅವ್ರ ಮನೆ ಚಿಕ್ಕದು, ಅವ್ರ ಮನೇಲಿ ಕೆಲಸನೂ ಸ್ವಲ್ಪ ಕಡಿಮೆನೆ, ಮನೆ ಒಳಗಡೆ ಎಲ್ಲನೂ. ಹೊರಗಡೆ ಹಸುಗಳ ಕೆಲಸ ಇರುತ್ತೆ ಅಷ್ಟು ಬಿಟ್ಟರೆ ಮನೆ ಒಳಗಡೆ ಏನೋ ಅವ್ರಿಗೆ ಐಟಮ್ಸು ಇಲ್ಲ, ಕೆಲಸ ಮಾಡೋಷ್ಟು ಹೆವಿ ಕೆಲಸ ಮನೇಲೂ ಇಲ್ಲ. ನಮ್ಮ ಮನೇಲಿ ಡೈಲಿ ಮಾಡಿದ್ರೂ ಕೆಲಸ ಇರುತ್ತೆ. ಸೊ ನಾನು ಅಷ್ಟೊಂದು ಐಟಮ್ಸ್ ಎಲ್ಲ ತುಂಬಿಟ್ಕೊಬಿಟ್ಟಿದ್ದೀನಿ ಕೆಲಸ ಇಲ್ಲದೇ ಮನೇಲಿ. ಸೊ ಈ ರೀತಿ ಎಲ್ಲ ತುಂಬಿಟ್ಕೊಬಿಟ್ಟೆ ನಾನು ಅವಾಗ. ಇವಾಗ ನನಗೆ ತುಂಬ ರಿಸ್ಕ್ ಆಗ್ತಿದೆ. ಅದಕ್ಕೋಸ್ಕರ ಹೊರಗಡೆಯವ್ರಿಗೆ ಏನಕ್ಕೆ ಕೊಡ್ತೀಯಾ ದುಡ್ಡು, ಸೊ ನಾವೇ ಮಾಡ್ಕೊಡ್ತೀವಿ, ಫ್ರೀಯಾಗಿದ್ದೀವಲ್ಲ ಅತ್ತೆ ಸೊಸೆ ಅಂತ ಅವರೇ ಬಂದರು, ಅವರೇ ಮಾಡಿಕೊಟ್ರು. ಸೊ ಹಂಗಾಗಿ ಈಗ ಮಾತು ನನಗೆ ಬಂತು, ಇನ್ಮೇಲೆ ನನಗೆ ಗೊತ್ತಿದೆ ಸೊ ಯಾವ ರೀತಿ ಇರಬೇಕು ಏನು ಅಂತ. ಜನಕ್ಕೆ ಅಷ್ಟೇ ಒಳ್ಳೇದು ಬೇಕಿರಲ್ಲ, ಸೊ ಕೆಟ್ಟದ್ದೇ ಬೇಕು. ನಾವು ಇಲ್ಲಿ ಏನೋ ಒಂದು ಆ್ಯಕ್ಟ್ ಮಾಡ್ಕೊಂಡು ಮಾತಾಡಿ ಹೋದರೆ ಅದನ್ನು ನಾವು ನಂಬ್ತಾರೆ ಹೊರತು ನಾವು ಇರೋದು ಇದ್ದಂಗೆ ಹೇಳ್ಬಿಟ್ಟು ಮಾತಾಡಿದ್ರೆ ಅದನ್ನು ತಪ್ಪಾಗಿ ಕಾಣ್ತಾರೆ. ಸೊ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಯಾರಾದರೂ ವ್ಲಾಗರ್ಸ್ ಇದ್ದರೆ ದಯವಿಟ್ಟು ಏನಿದ್ರೆ ಅದು ಮಾತಾಡೋಕೆ ಹೋಗ್ಬೇಡಿ ಫಸ್ಟು. ನಿಮ್ಗೆ ಏನು ಅನ್ಸಿದ್ರೆ ಅದು ಹೇಳೋಕ್ಕೂ ಹೋಗ್ಬೇಡಿ. ಸೊ ಜನ ಹೆಂಗೆ ಅಂದರೆ, ನಾವು ಎಷ್ಟು ಒಳ್ಳೆ ರೀತಿ ಹೇಳಿದ್ರು, ಎಷ್ಟು ನಾವು ಪಾಸಿಟಿವ್ ಆಗಿ ಹೇಳಿದ್ರು ಅದನ್ನು ನೆಗೆಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಸೊ ತುಂಬ ಟಾರ್ಗೆಟ್ ಮಾಡಿ ಮೆಸೇಜ್ ಎಲ್ಲ ಮಾಡ್ತಾ ಇರ್ತಾರೆ. ನೀವು ಕಾಮೆಂಟ್ ಸೆಕ್ಷನ್ ಫ್ರೀಯಾಗಿರುತ್ತೆ ಅಂತ ಆರಾಮಾಗಿ ಕಾಮೆಂಟ್ ಬಂದುಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬರೆದ್ಬಿಟ್ಟು ಹೋಗ್ತೀರಾ. ಸೊ ಅದರಿಂದ ಆ ಕಾಮೆಂಟಿಂದ ಬೇರೆಯವ್ರ ಮನಸ್ಸು ಎಷ್ಟು ನೋವಾಗುತ್ತೆ, ಸೊ ಯಾವ ರೀತಿ ಇರ್ತಾರೆ ಅನ್ನೋದು ಸ್ವಲ್ಪ ಯೋಚನೆ ಮಾಡ್ಕೊಂಡು ಕಾಮೆಂಟ್ ಮಾಡಿ ಮಾಡೋರು. ಸೊ ಈ ರೀತಿ ನಾನು ನಿನ್ನೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗಿಂದ ಅನ್ನಿಸ್ತಾನೆ ಇತ್ತು ಕಾಮೆಂಟ್ ಸೆಕ್ಷನ್ ನೋಡಿ ಯಾವಾಗಲೂ. ಸೊ ಹೆಂಗೆ ಜನ ನೋಡು, ನಾನು ಎಷ್ಟು ಒಳ್ಳೇದು ಹೇಳಿದ್ದೀನಿ ಅದರಲ್ಲಿ. ಸೊ ಪಾಯಿಂಟ್ಸ್ ಎಲ್ಲ ನೀವು ಈ ರೀತಿ ಇರೋದೆಲ್ಲ ಕಳ್ಕೊಬೇಡಿ. ಸೊ ನಿಮಗೂ ಒಂದು ಲೈಫ್ಗೆ ಚೆನ್ನಾಗಿರಬೇಕು ನೀವು ಅಂದರೆ, ಎಲ್ಲರ ನಡುವೆ ಚೆನ್ನಾಗಿರ್ಬೇಕಂದ್ರೆ ಈ ರೀತಿ ಎಲ್ಲ ಉಳಿಸ್ಕೊಳ್ರಿ ಅಂತಂದೆಲ್ಲ ಒಳ್ಳೇದು ಹೇಳಿದ್ದೀನಿ. ಆದರೆ ಅದರಲ್ಲಿ ನೆಗೆಟಿವ್ ಮಾತ್ರ ಹುಡುಕ್ತಾರೆ. ಸೊ ಹಂಗೆ ನಿಮ್ಗೇನಾದರೂ ರಿಲೇಷನ್ಸ್ ಮೋಸ ಮಾಡಿದಾರೇನೋ, ಸೊ ನಮಗೆ ಆ ಥರ ಎಲ್ಲ ನಮ್ಮ ರಿಲೇಷನ್ ಎಲ್ಲ ಒಳ್ಳೆಯವರು, ನಮಗೆ ಕಷ್ಟ ಸುಖಕ್ಕೆ ಇಲ್ಲದೆ ಇರಬೇಕು ಅಂತ ರಿಲೇಷನ್ ಇಟ್ಕೊಳ್ಳೋದು ಅಂತಂದ್ರಲ್ಲ, ಒಳ್ಳೇದು, ಚೆನ್ನಾಗಿರ್ರಿ. ಚೆನ್ನಾಗಿರೋ ಅನ್ಕೊಂಡ್ರೆ ನನಗೂ ತುಂಬ ಖುಷಿ. ಸೊ ಇಲ್ಲೇ ನಮ್ಮ ಪಕ್ಕದ ಮನೆಯವ್ರು ಇದ್ದಾರೆ, ನಾನೇನು ಬೇರೆಯವ್ರದ್ದು ಯಾರ್ದು ಹೇಳ್ತಾ ಇಲ್ಲ, ನಮ್ಮ ಪಕ್ಕದ ಮನೆಯವರೇ ಇದ್ದಾರೆ, ನಮ್ಮವರೇ ಅವರು. ಅವ್ರು ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ, ಅತ್ತೆ ಸೊಸೆ ಮತ್ತು ಅಕ್ಕ ತಂಗಿರು ಒಂದೇ ಮನೆ ಸೊಸೆಯರು. ಅವ್ರು ಬೆಂಗಳೂರಲ್ಲಿ ಇದ್ದಾರೆ, ಇನ್ನೊಬ್ರು ಮೈದ್ನ ಹೆಂಡತಿ ಮೈದ್ನ. ಸೊ ಅವ್ರು ಬಂದಾಗ ನೋಡ್ಬೇಕು, ಅವ್ರು ನೋಡ್ತಾ ಇದ್ರೆ ಹೆಂಗೆ ಖುಷಿ ಆಗ್ತಾ ಇರುತ್ತೆ ಅಂದ್ರೆ ನನಗೆ. ಸೊ ನಮ್ಗಿಲ್ವಲ್ಲ ಈ ಅದೃಷ್ಟ ಅಂತ ಅನ್ಕೊಂತೀನಿ. ನನಗೆ ಆ ಥರ ಕೂಡಿ ಇರೋದು, ಎಲ್ಲ ಜನ ಜಾಸ್ತಿ ಇರೋದು ತುಂಬ ಇಷ್ಟ. ನಮಗೇನು ಏನು ದೆವ್ವ ಹಿಡ್ದಿಲ್ಲ, ಬಂದು ಕೂತ್ಕೊಂಡಿಲ್ಲ, ಏನು ಒಬ್ಬೊಬ್ಬರೇ ಇರಬೇಕು, ನಾವು ಮನೇಲಿ ಒಬ್ಬರೇ ಇರಬೇಕು ಅನ್ನೋದೇನು ನಮಗೇನಿಲ್ಲ. ಸೊ ನಮಗೂ ಎಲ್ಲರ ಜೊತೆನೂ ಇರಬೇಕು, ಮಿಂಗಲ್ ಆಗಬೇಕು ಅನ್ನೋದು ತುಂಬ ಇಷ್ಟ. ಏನಂದ್ರೆ ನಮಗೆ ನಮ್ಮ ನಮ್ಮ ಮನಸ್ಥಿತಿ ಅರ್ಥ ಮಾಡ್ಕೊಂಡು ನಮ್ಮ ಜೊತೆ ನಾವು ಎಷ್ಟೇ ಹೊಂದ್ಕೊಂಡೋದ್ರು ಹೊಂದ್ಕೊಂಡೋಗೋರು ಸಿಗಲ್ಲ ನಮಗೆ. ಸೊ ಅಂಥ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಸೊ ಇರಲೇಬೇಕಾಗುತ್ತೆ. ಈಗ ನನಗೆ ನಮ್ಮ ಮನೆಯವರು, ನಮ್ಮ ಮನೆಯವ್ರಿಗೆ ನಾನು ಅನ್ನೋ ರೀತಿನೇ ನಾವು ಬಾಳ್ತಾ ಇರೋದು. ಸೊ ಹಂಗೆ ಈಗ ಪಕ್ಕದ ಮನೇಲಿ ಇದ್ದಾರೆ, ಅವ್ರು ನೋಡ್ಬಿಟ್ರೆ ತುಂಬ ಖುಷಿ ಅನಿಸುತ್ತೆ ನನಗೆ. ಅವ್ರ ಫ್ಯಾಮಿಲಿ ಎಲ್ಲ ನೋಡಿದ್ರೆ ಏನು ಹೊಂದಾಣಿಕೆ, ಏನು ಅಂಡರ್ಸ್ಟ್ಯಾಂಡಿಂಗ್ ಅಂತೀರಾ. ಒಂದಿನಕ್ಕೂ ಜಗಳ ಆಗಿರ್ಬೋದು, ಮೂತಿ ತಿರುಕೊಂಡು ಓಡಾಡೋದಾಗಿರ್ಬೋದು, ಆ ಥರ ಏನೂ ಇಲ್ಲ. ಸೊ ಅವರು ಅಷ್ಟೇ ಬೆಂಗಳೂರಿಂದ ಬಂದರೆ ಅವ್ರ ಮೈದ್ನ ಮೈದ್ನ ಹೆಂಡ್ತಿ ಅವರು ಅಷ್ಟೇ ಒಂದು ಮಂತ್ ಆದರೂ ಇರ್ತಾರೆ, ಎಷ್ಟು ಚೆನ್ನಾಗಿರ್ತಾರೆ ಹೊಂದಾಣಿಕೆಗೆ. ಆ ರೀತಿ ಇದ್ದರೆ ನಮಗೂ ತುಂಬ ಖುಷಿ. ರಿಲೇಷನ್ಸ್ ಇರಬೇಕು, ಕಷ್ಟ ಕಾಲದಲ್ಲಿ ಆಗೋದು ರಿಲೇಷನ್ಸೇ. ಆದರೆ ಯಾವ ರೀತಿ ರಿಲೇಷನ್ಸ್ ಇರಬೇಕು ಅಂತ ಅದು ನಿಮಗೆ ಬಿಟ್ಟಿದ್ದು. ಸೊ ನೀವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಬಿಟ್ಟಿರೋದು. ಸೊ ಅಷ್ಟೇ ಇದು ಹೇಳೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಇನ್ಮೇಲೆ ಆ ರೀತಿ ಕಾಮೆಂಟ್ಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಇನ್ಮೇಲೆ ನಾನೇ ಕಾಮೆಂಟ್ಸ್ ಬರ್ದೇ ಇರೋ ಥರ ಮಾಡ್ಕೊತೀನಿ, ಯಾಕಂದರೆ ವಿಡಿಯೋ ಯಾವ ರೀತಿ ಕೊಡಬೇಕು ಅನ್ನೋದು ನನಗೆ ಅರ್ಥ ಆಗಿದೆ ಈಗ. ಸೊ ಇನ್ಮೇಲೆ ಒಬ್ರು ಹೇಳಿದ್ರು ಸಿಸ್ಟರು, ನೀವು ಮೋಟಿವೇಟ್ ವಿಡಿಯೋ ಮಾಡಿ ಸಿಸ್, ತುಂಬ ಚೆನ್ನಾಗಿ ಮಾಡ್ತೀರಾ ನೀವು ಮೋಟಿವೇಟ್ ಅಂದರೆ, ನೀವು ಮಾತಾಡೋದು ತುಂಬ ಚೆನ್ನಾಗಿ ನಮ್ಗೆ ಇನ್ಸ್ಪೈರ್ ಆಗುತ್ತೆ, ಇದೇ ರೀತಿ ವಿಡಿಯೋಸ್ ಮಾಡಿ ಅಂತಂದು ಹೇಳಿದ್ರಿ. ಈ ಥರ ಮೋಟಿವೇಟ್ ಮಾಡಿದ್ರೆ ಅದಕ್ಕೂ ಒಂದು 10 ಕಾಮೆಂಟ್ ಬರ್ತವೆ, ಏನಂತ, ಓ ಇವಳು ದೊಡ್ಡ ಮೇಧಾವಿ, ಇವಳು ಬಂದ್ಬಿಟ್ಟು ಈಗ ನಮ್ಗೆಲ್ರಿಗೂ ಜ್ಞಾನ ಬೋಧನೆ ಮಾಡ್ತಾವಳೆ ಅಂತಂದು ಹೇಳ್ಬಿಟ್ಟು ಕಾಮೆಂಟ್ ಮಾಡ್ತಾರೆ. ಫಸ್ಟ್ ನಿನ್ನ ನೋಡ್ಕ, ನಿನ್ನ ಮನೆ ತೂತ್ ನೋಡ್ಕ, ಹಿಂಗೆಲ್ಲ ಮಾತಾಡ್ತಾರೆ. ಸೊ ಅದಕ್ಕೋಸ್ಕರ ನಾನೇನು ಅಷ್ಟು ತಿಳಿದಿರೋ ಅಂತ ಮೇಧಾವಿ ಅಲ್ಲ, ನನ್ನ ಲೈಫಲ್ಲಿ ಏನು ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಷ್ಟೇ ಹೊರತು, ಸೊ ನಾನು ಇಲ್ಲದೆ ಇರೋದೆಲ್ಲ ಏನೂ ಮಾತಾಡ್ತಾ ಇಲ್ಲ ಬಂದು. ಸೊ ಅದಕ್ಕೆ ನನ್ನ ಎಕ್ಸ್ಪೀರಿಯನ್ಸು ಬೇಡ, ನಾನು ಪಟ್ಟಿರೋಂಥ ಕಷ್ಟಗಳು ಬೇಡ, ಏನೂ ಬೇಡ, ನನ್ನ ಲೈಫ್ ಸ್ಟೈಲ್ ವೀಡಿಯೋಸ್ ಅಷ್ಟೇ ಇನ್ಮೇಲೆ. ಅದರಲ್ಲೂ ಯಾವ ಥರ ವೀಡಿಯೋ ಕೊಡಬೇಕು, ಹೆಂಗೆ ತೋರಿಸ್ಬೇಕು ವೀಡಿಯೋ ಅನ್ನೋದು ಚೆನ್ನಾಗಿ ಅರಿವಾಗಿದೆ. ಅದು ಕಲಿಸ್ಕೊಟ್ಟಿರೋದು ನೀವೇ ಸ್ವಲ್ಪ ಜನ. ಸೊ ಇನ್ಮೇಲೆ ನನ್ನ ವೀಡಿಯೋಸ್ ಅದೇ ರೀತಿ ಬರುತ್ತೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡೋ ಅಂಥವ್ರು ಎಲ್ರಿಗೂ ತುಂಬ thanks. So ಏನೋ ಒಂದು ನಾಲೆಡ್ಜ್ ಇಲ್ಲ ಅಂದರೂ ಒಂದು ಹಳ್ಳಿ ಮನೆ ಮಗಳನ್ನ ನೀವು ಈ ರೀತಿ ಸಪೋರ್ಟ್ ಮಾಡಿ ನನಗೆ ತಿಂಗಳ ತಿಂಗಳ ಈ ರೀತಿ ನನಗೆ ಒಂದು ಅರ್ನಿಂಗ್ ಥರ ಆಗ್ತಾಯಿದೆ ಅಂದರೆ ಅದೆಲ್ಲ ನೀವು ಕೊಟ್ಟಿರುವಂಥ ಪ್ರೀತಿ ಆ್ಯಂಡ್ ನೀವು ಕೊಟ್ಟಿರುವಂಥ ಭಿಕ್ಷೆ ಅಂತಂದೇ ಹೇಳ್ಬೋದು. ಸೊ ಯಾಕಂದರೆ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನು ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಇದೇ ರೀತಿ ನಿಮ್ಮ ಒಳ್ಳೆ ಮನಸ್ಸಿಂದ ನನಗೆ ಕೊನೆ ತನಕ ನೀವು ನನಗೆ ಸಪೋರ್ಟ್ ಮಾಡ್ತಾ ಇರೋರು, ಆನೆಸ್ಟ್ಲಿ ಸಪೋರ್ಟ್ ಮಾಡ್ತಾ ಇರೋರು ತುಂಬ ಜನ ಇದ್ದೀರಾ. ಬೆರಳೆಣಿಕೆಗೆ ಅಷ್ಟೇ ನನಗೆ Bad ಕಮೆಂಟ್ ಮಾಡೋ ಅಂಥವ್ರು. ಸೊ ಅಂಥವ್ರ ಬಗ್ಗೆ ನಾನು ಚಿಂತೆನೂ ಮಾಡಲ್ಲ, ತಲೆನೂ ಕೆಡಿಸ್ಕೊಳ್ಳಲ್ಲ ಇನ್ಮೇಲೆ. ಸೊ ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ನಾನು ವೀಡಿಯೋಸ್ ಮಾಡ್ತಾ ಹೋಗ್ತೀನಿ, ನಿಮ್ಗೆ ಒಪ್ಪೋ ರೀತಿನೇ ವೀಡಿಯೋ ಮಾಡ್ತೀನಿ. ಸೊ ನಿಮಗೆ ಮಾತ್ರ ನಾನು ಏನಿದ್ರೆ ಅದನ್ನೇ ಹೇಳ್ತೀನಿ, ಬೇಡ ತಿಳ್ಕೊಳ್ಳೋದ್ರೆ ಇನ್ಮೇಲೆ ನಾನು ಬ್ಲಾಕ್ ಮಾಡಿ ಬಿಸಾಕ್ತೀನಿ, ಅವರು ಸವಾಸನೇ ಬೇಡ ನನಗೆ ಇನ್ಮೇಲೆ. ಸೊ ಆ ರೀತಿ ಅಷ್ಟಕ್ಕೂ ಮೀರಿ ನನಗೆ ವೀಡಿಯೋ ಬಗ್ಗೆನೇ ಒಂದು ಸ್ವಲ್ಪ ಏನಾದರೂ ಈ ಥರ ಕಾಮೆಂಟ್ಸ್ ಈ ರೀತಿ ಬಂದರೆ ನಾನು ರಿಯಾಕ್ಟ್ ಆಗೇ ಆಗ್ತೀನಿ. ಸೊ ಯಾಕಂದರೆ ನಂದು ಮನಸ್ಸೇ, ನಾನೇನು ಕಲ್ಲು ಬಂಡೆ ಅಲ್ಲ. ಸೊ ಯಾರು ಏನಂದ್ರೂ ಅನ್ನಿಸ್ಕೊಂಡು ಕುತ್ಕೊಳ್ಳೋಕ್ಕೆ, ಓಕೆನಾ? ಸೊ ಅದಕ್ಕೋಸ್ಕರ ನಾನು ರಿಯಾಕ್ಟ್ ಆಗೇ ಆಗ್ತೀನಿ ಪ್ರತಿಯೊಂದು ಕಾಮೆಂಟ್ಗೂ. ಈಗ Good ಕಾಮೆಂಟ್ಗೆ ಯಾವ ರೀತಿ ರಿಯಾಕ್ಟ್ ಆಗ್ತೀನೋ Bad ಕಾಮೆಂಟ್ಗೂ ರಿಯಾಕ್ಟ್ ಆಗ್ತೀನಿ. ಸೊ ಅದನ್ನು ಬಿಟ್ಬಿಡಿ ಅಂದರೆ ಬಿಟ್ಬಿಟ್ರೆ ಅದೇನಾಗುತ್ತೆ ಗೊತ್ತಾ? ಸೊ ಒಬ್ರು ಮಾಡ್ತಾಯಿದ್ರು ಕಾಮೆಂಟ್, ಯಾಕೆ ಉಪ್ಪು ಖಾರ ತಿನ್ನಲ್ವಾ ನೀನು, ಯಾಕೆ ರಿಯಾಕ್ಟ್ ಆಗಲ್ಲ ನನ್ನ ಕಾಮೆಂಟ್ಗೆ, ನೀನೇನು ಹೊಟ್ಟೆಗೆ ಏನು ತಿಂತೀಯ, ನಾನು ಇಷ್ಟು ಬ್ಯಾಡಾಗಿ ಮಾಡಿದ್ರು ರಿಯಾಕ್ಟ್ ಆಗಲ್ಲ ನೀನು ಅಂತಂದೆಲ್ಲ ನನ್ನ ಇಷ್ಟು ದಿನ ಚೆನ್ನಾಗಿ ಅಯ್ಯೋ ಅನ್ಸ್ತಾನೆ ಬಂದರು. ಆದರೆ ನಾನು ರಿಯಾಕ್ಟ್ ಆಗಕ್ಕೆ ಹೋಗಿರಲಿಲ್ಲ. ಸೊ ಹಾಗೆ ನಾನು ಸೈಲೆಂಟ್ ಇದ್ದಿದ್ದಕ್ಕೆ ಎಂತೆಂಥ ವರ್ಡ್ ಬಳ್ಸೋಕೆ ಸ್ಟಾರ್ಟ್ ಮಾಡಿದ್ರು ಗೊತ್ತಾ ಅವರು. ಮಧ್ಯೆ ಮಧ್ಯೆ ನಾನು ಯಾವಾಗ ಅವ್ರ ಬಗ್ಗೆ ಮಾತಾಡ್ತಾ ಬಂದ ಆಗಿಂದ ಸ್ವಲ್ಪ ಕಡಿಮೆ ಮಾಡಿಬಿಟ್ರು ಕಾಮೆಂಟ್ ಮಾಡೋದೇನೆ. ಸೊ ಹಂಗಾಗಿ ನಾನು ರಿಯಾಕ್ಟ್ ಆಗೇ ಆಗ್ತೀನಿ, ಯಾಕಂದ್ರೆ ನಾನು ಇರುವಂಥದ್ದು ಅದೇ ಫೀಲ್ಡಲ್ಲೇ. ಸೊ ಹಂಗಾಗಿ ಇದೇ ರೀತಿ ನನಗೆ ಒಳ್ಳೆ ರೀತಿಲಿ ಸಪೋರ್ಟ್ ಮಾಡೋರ್ಗೆಲ್ರಿಗೂ ತುಂಬ thanks. ಇದೇ ರೀತಿ ನಿಮ್ಮ ಸಪೋರ್ಟಿಂದ ನಾನು ಇನ್ನೂ ತುಂಬ ಎತ್ತರಕ್ಕೆ ಬೆಳಿಬೇಕು. ನಿಮ್ಮ ಸಪೋರ್ಟ್ ಒಂದಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡೋಕೆ ನಾನು ರೆಡಿ. ಸೊ ಅಂದರೆ ನನ್ನ ಲೈಫ್ ಸ್ಟೈಲ್ ವೀಡಿಯೋಸು ಪ್ರತಿಯೊಂದು ದಿನ ನನಗೆ ಏನಾಗುತ್ತೆ ನನ್ನ ಲೈಫಲ್ಲಿ ಎಲ್ಲನೂ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಒಳ್ಳೊಳ್ಳೆ ವಿಲೇಜ್ ವ್ಲಾಗ್ಸ್ ಎಲ್ಲ ಬರ್ತಾ ಇರ್ತವೆ, ಹಳ್ಳಿ ವೀಡಿಯೋಗಳೆಲ್ಲ ಬರ್ತಾ ಇರ್ತವೆ. ಇದೇ ರೀತಿ ನನಗೆ ಒಳ್ಳೆ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.